ಸ್ನೇಹಿತರೆ, ಬಿ ಹಮ್ಮಿಂಗ್ ಬರ್ಡ್ ಈ ಪಕ್ಷಿಯನ್ನ ಜಗತ್ತಿನಲ್ಲಿರುವ ಅತ್ಯಂತ ಚಿಕ್ಕ ಪಕ್ಷಿ ಅಂತ ಕರೆಯಲಾಗುತ್ತೆ. ಒಂದು ನಿಮಿಷಕ್ಕೆ ಎಂಬತ್ತರಿಂದ ಇನ್ನೂರ ಐವತ್ತೊಂಬತ್ತು ಬಾರಿ ರೆಕ್ಕೆಯನ್ನ ಬಡಿದುಕೊಳ್ಳುವ ಪಕ್ಷಿ ಎಂಬ ಹೆಗ್ಗಳಿಕೆಯು ಬಿ ಹಮ್ಮಿಂಗ್ ಬರ್ಡ್ಗೆ ಇದೆ. ಈ ಪಕ್ಷಿಗೆ ಕನ್ನಡದಲ್ಲಿ ಕೊರಳ ಜಿಂಕಾರದ ಹಕ್ಕಿ ಅಂತ ಕರೆಯಲಾಗುತ್ತೆ. ಎರಡು ಗ್ರಾಂನಿಂದ ಇಪ್ಪತ್ತು ಗ್ರಾಂ ತನಕ ಮಾತ್ರ ಈ ಪಕ್ಷಿಗಳು ತೂಕವನ್ನ ಹೊಂದಿದ್ದು, ಐದರಿಂದ ಆರು ಸೆಂಟಿಮೀಟರ್ ತನಕ ಮಾತ್ರ ಎತ್ತರವನ್ನ ಹೊಂದಿರತ್ವೆ. ಒಟ್ಟು ಮುನ್ನೂರ ಮೂವತ್ತೈದಕ್ಕೂ ಹೆಚ್ಚು ಪ್ರಭೇದಗಳು ಬಿ ಹಮ್ಮಿಂಗ್ ಬರ್ಡ್ನಲ್ಲಿ ಕಂಡುಬರುತ್ತೆ. ಈ ಪಕ್ಷಿಯ ವಿಶೇಷತೆ ಏನಂದ್ರೆ, ಮುಮ್ಮುಖವಾಗಿ, ಹಿಮ್ಮುಖವಾಗಿ ಹಾಗೇನೆ ವೃತ್ತಾಕಾರದಲ್ಲಿ ರೆಕ್ಕೆಯನ್ನು ಬಡಿದು ನಿಲ್ಲುವಂತಹ ಸಾಮರ್ಥ್ಯವನ್ನ ಇವು ಹೊಂದಿದ್ದಾವೆ ಅನ್ನೋದು. ಅಲ್ಲದೆ ತಮ್ಮ ತೂಕಕ್ಕಿಂತ ಒಂದೂವರೆ ಪಟ್ಟು ಹೆಚ್ಚು ಆಹಾರವನ್ನ ಈ ಪಕ್ಷಿಗಳು ಸೇವಿಸ್ತವೆ. ಈ ಹಮ್ಮಿಂಗ್ ಬರ್ಡ್ಗಳು ಒಂದು ಸೆಕೆಂಡಿಗೆ ಹದಿಮೂರು ಬಾರಿ ಹೂವಿನೊಳಗಡೆ ತಮ್ಮ ನಾಲಿಗೆಯನ್ನ ಹಾಕಿ ಮಕರಂದವನ್ನ ಹೀರುವಂತಹ ಶಕ್ತಿಯನ್ನ ಹೊಂದಿದ್ದಾವೆ. ಅಲ್ಲದೆ ಎಂಟುನೂರು ಕಿಲೋಮೀಟರ್ವರೆಗೆ ವಿಶ್ರಾಂತಿಯನ್ನ ತೆಗೆದುಕೊಳ್ಳದೆ ಹಾರುವಂತಹ ಸಾಮರ್ಥ್ಯವನ್ನ ಇವು ಹೊಂದಿದ್ದಾವೆ. ಅಚ್ಚರಿ ಏನಂದ್ರೆ, ಹಮ್ಮಿಂಗ್ ಬರ್ಡ್ನ ಮೊಟ್ಟೆಗಳು ಕೂಡ ಜಗತ್ತಿನಲ್ಲಿರುವಂತಹ ಅತ್ಯಂತ ಕಡಿಮೆ ತೂಕದ ಮೊಟ್ಟೆಗಳೆನಿಸಿಕೊಂಡಿವೆ. ಇವುಗಳ ಮೊಟ್ಟೆ ಗಾತ್ರ ಕೇವಲ ಮುನ್ನೂರು ಮಿಲಿಗ್ರಾಂ ಆಗಿದೆ. ಎಷ್ಟು ಸೋಜಿಗ ಅನ್ಸುತ್ತೆ ಅಲ್ವಾ ಬಿ ಹಮ್ಮಿಂಗ್ ಬರ್ಡ್ ಪಕ್ಷಿಯ ವಿಶೇಷತೆಗಳನ್ನ ಕೇಳಿದ್ರೆ? ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.